ಪೂಜಾರಿಯಿಂದ ಭಕ್ತರ ಹೊಟ್ಟೆಗೆ ಕೊಡಲಿ ಏಟು, ಭಂಡಾರ ಹಚ್ಚಿ ಕೊಡಲಿ ಏಟು ನೀಡುವ ಪೂಜಾರಿ. ಮೆಟಗುಡ್ಡ ಗ್ರಾಮದಲ್ಲಿ ಮೌಢ್ಯಾಚರಣೆ. ಮೆಟಗುಡ್ಡ ಗ್ರಾಮದ ಕಾಶಿಲಿಂಗೇಶ್ವರ ದೇವಸ್ಥಾನದ ಪೂಜಾರಿಯಿಂದ ಮೌಢ್ಯಾಚರಣೆ. ಜಕ್ಕಪ್ಪ ಗಡ್ಡದ ಎಂಬ ಪೂಜಾರಿ ಮೈಕೈ ನೋವು ಅಂತ ಪೂಜಾರಿ ಬಳಿ ಬರುವ ಅಂಧ ಭಕ್ತರು ನೋವಾಗುವ ಭಾಗಕ್ಕೆ ಭಂಡಾರ ಹಚ್ಚಿ ಕೊಡಲಿ ಏಟು ನೀಡುವ ಪೂಜಾರಿ. ಭಂಡಾರ ಹಚ್ಚಿ ಕೊಡಲಿ ಏಟು ನೀಡಿದ್ರೆ ಗುಣಮುಖ ಎಂಬ ಮೂಢನಂಬಿಕೆ. ಪೂಜಾರಿ ಓರ್ವ ಭಕ್ತನಿಗೆ ಕೊಡಲಿ ಏಟು ನೀಡುವ ದೃಶ್ಯ ವೈರಲ್. ಎದ್ದೇಳು ಆರಾಮ್ ಆಗ್ತೀಯಾ ಎಂದು ಆಶೀರ್ವದಿಸಿದ ಪೂಜಾರಿ. ಕೊಡಲಿ ಏಟು ತಿಂದ ವ್ಯಕ್ತಿ ಎದ್ದು ನಮಸ್ಕರಿಸಿ ದೃಶ್ಯ ವೈರಲ್. ಮೂಢನಂಬಿಕೆ ನಿಷೇಧ ಕಾಯ್ದೆ ಅಡಿಯಲ್ಲಿ ಪೂಜಾರಿ ವಿರುದ್ಧ ಎಫ್ಐಆರ್ ಬಂಧನ. ಲೋಕಾಪುರ ಠಾಣೆ ಪೊಲೀಸರಿಂದ ಬಂಧನ ಮಾಡಲಾಗಿದೆ. ಬಾಗಲಕೋಟೆ ಎಸ್ಪಿ ಅಮರನಾಥ್ ರೆಡ್ಡಿ ಮಾಹಿತಿ.
ಹಾಂ, ರೆಡಿ.
Sir, okay sir, okay.
Lokapura police station ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೆಟಗುಡ್ಡ ಗ್ರಾಮದಲ್ಲಿ ಕಾಶಿಲಿಂಗೇಶ್ವರ ದೇವಸ್ಥಾನ ಇದೆ. ಮತ್ತು ಅದರದ್ದು ದೇವಸ್ಥಾನ ಪೂಜಾರಿ ಆಗಿರ್ತಕ್ಕಂಥ ಜಕ್ಕಪ್ಪ ಗಡ್ಡದಂತ ಒಬ್ಬರು ಇದ್ದಾರೆ. ಸುಮಾರು ಅರವತ್ತು ವರ್ಷ ಇದೆ. ಅವರು ಏನ್ ಮಾಡ್ತಾ ಇದ್ದಾರೆ, ಮತ್ತೆ ಈ ಕಾಶಿಲಿಂಗೇಶ್ವರ ದೇವರ ಹೆಸರಿನಲ್ಲಿ ಪ್ರತಿ ರವಿವಾರ ಕೂಡ ಅವ್ರದ್ದೊಂದು ತೋಟದ ಮನೆ ಇದೆ. ಆ ತೋಟದ ಮನೆಯಲ್ಲಿ ಏನು ಭಕ್ತರು ಯಾರು ಬಂದಿರ್ತಾರೆ, ಹೊಟ್ಟೆ ನೋವು ಅಂತ ಕೆಲವು ಜನ ಬರ್ತಾರೆ, ಬೆನ್ನು ನೋವು ಅಂತ ಕೆಲವು ಜನ ಬರ್ತಾರೆ, ಕಾಲು ನೋವು ಅಂತ ಬರ್ತಿರ್ತಾರೆ. ಅಂತವ್ರಿಗೆ ಏನ್ ಮಾಡ್ತಾರೆ, ಹೊಟ್ಟೆ ನೋವು ಅಂತ ಬಂದ್ರೆ ಇವರು ಅವ್ರನ್ನ ನೆಲದ ಮೇಲೆ ಮಲಗಿಸ್ತಾರೆ, ಮತ್ತೆ ಅವ್ರ ಮೇಲೆ ಹೊಟ್ಟೆ ಮೇಲೆ ಭಂಡಾರನ ಏರಿಸ್ತಾರೆ. ಭಂಡಾರನ ಏರಿಸ್ಬಿಟ್ಟು ಅವರಲ್ಲಿ ಇರ್ತಕ್ಕಂಥ ಒಂದು ಕೊಡಲಿಯಿಂದ ಅಲ್ಲಿ ಹೊಟ್ಟೆಗೆ ಹೊಡಿತಕ್ಕಂಥದ್ದಾಗತ್ತೆ. ಬೆನ್ನು ನೋವು ಅಂತ ಅಂದ್ರ ಮೇಲೆ ಬೆನ್ನಿನಿಂದ ಬೆನ್ನಿನ ಮೇಲೆ ಹೊಟ್ಟೆ ಕೊಡಲಿಯಿಂದ ಹೊಡಿತಕ್ಕಂಥದ್ದಾಗತ್ತೆ, ಮತ್ತೆ ಕಾಲು ಅಂದ್ರೆ ಆಗುತ್ತೆ. ಈ ತರ ತನ್ನ ಸ್ವಂತ ಲಾಭಕ್ಕೋಸ್ಕರ ಜನರದ್ದು ನಂಬಿಕೆಯನ್ನ ದುರುಪಯೋಗ ಮಾಡಿಸ್ಕೊಂಡ್ಬಿಟ್ಟು ಅದರಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ಅನಾಹುತ ಆಗ್ತಕ್ಕಂಥ ರೀತಿಯಿಂದ ಅವ್ರದ್ದು ಕೃತ್ಯ ಇತ್ತು. ಇದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಬಂದಿದ್ದರ ಮೇಲೆ ನಮ್ದು ನಿನ್ನೆ ಲೋಕಾಪುರ ಪಿ ಎಸ್ ಅವರು ಅವ್ರ ಮೇಲೆ ಕರ್ನಾಟಕ ಜಾರಿಗೆ ತಂದಿರತಕ್ಕಂಥ ಕರ್ನಾಟಕ ಮೂಢನಂಬಿಕೆ ನಿಷೇಧ ಕಾಯ್ದೆಯಡಿಯಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಹನ್ನೆರಡು ವರ್ಷದಿಂದ ಮಾಡ್ತಾನಂತ ಹೇಳ್ತಾ ಇದ್ದಾರೆ. ಇದನ್ನು ನಾವು ಪರಿಶೀಲನೆ ಮಾಡ್ತೀವಿ. ಇದರಿಂದ ಯಾರಿಗಾದ್ರೂ ಗಾಯಗಳಾಗಿರ್ತಕ್ಕಂಥದ್ದು ಏನಾದರೂ ಆಗಿತ್ತ ಅಂತ ಅಂತಂದ್ರೆ ಆ ಥರ ಇರ್ತಕ್ಕಂಥವ್ರು ಯಾರಾದರೂ ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ನೋಡ್ತೀವಿ. ಮತ್ತೆ ನಂದು ಜನರಲ್ಲಿ ಒಂದು ಮನವಿ ಕೂಡ ಈ ಥರ ಮೂಢನಂಬಿಕೆ ಮಾಡ್ತಕ್ಕಂಥದ್ದನ್ನ ಇರ್ಬೋದು, ಏನೇ ಇತ್ತಂತಂದ್ರೂ ಕೂಡ ಜೀವಕ್ಕೆ ಅಪಾಯದ ರೀತಿಯಲ್ಲಿ ತಾವು ಯಾರೂ ಕೂಡ ಅದಕ್ಕೆ ಮಾರು ಹೋಗ್ಬಾರ್ದು ಅಂತ ನಂದು ಒಂದು ಜನರಲ್ಲಿ ಮನವಿ.
Audio Jungle. Audio Jungle.